ಹಾಯ್, ನಾನು Sandeep from Tech in Kannada. ಇದು ವಿನಯ್ ಅಂತ. ನಾವಿವತ್ತು ಈ ವಿಡಿಯೋದಲ್ಲಿ ಗೂಗಲ್ ಅವರು ನಿಮ್ಮನ್ನ ಆಕ್ಟಿವಿಟಿನ ಎಷ್ಟು ಟ್ರ್ಯಾಕ್ ಮಾಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಗೂಗಲ್ ಅವರು ಹೇಗೆ ಅಂದ್ರೆ, ನಿಮ್ಮ ನೀವು ತಿಳ್ಕೊಳ್ಳೋಕ್ಕಿಂತ ಜಾಸ್ತಿ ಅವ್ರು ನಮ್ಮನ್ನು ತಿಳ್ಕೊಂಡಿರ್ತಾರೆ.
ತಿಳ್ಕೊಂಡಿರ್ತಾರೆ.
ಅಷ್ಟು ನಿಮ್ಮನ್ನ ಟ್ರ್ಯಾಕ್ ಮಾಡಿದ್ರೆ ಯಾವ ಲೆವೆಲ್ಗೆ ಟ್ರ್ಯಾಕ್ ಮಾಡ್ತಾರೆ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ Subscribe ಆಗಿಲ್ಲ ಅಂದ್ರೆ ಕೆಳಗಡೆ ರೆಡ್ ಬಟನ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ Subscribe ಮಾಡಿ. ಓಕೆ, ಹಾಗಾದ್ರೆ ಗೂಗಲ್ ನಿಮ್ಮನ್ನ ಯಾವ ಲೆವೆಲ್ಗೆ ಟ್ರ್ಯಾಕ್ ಮಾಡ್ತಿದ್ದಾರೆ ಅಂದ್ರೆ
ಯಾವ ಲೆವೆಲ್ಗೆ ಅಂದ್ರೆ ಅದೇ ಹೇಳ್ದಂಗೆ ನಿಮ್ ನಿಮ್ನ ಅವರು ನಿಮ್ಗಿಂತ ಚೆನ್ನಾಗಿ ತಿಳ್ಕೊಂಡಿರ್ತಾರೆ.
ತಿಳ್ಕೊಂಡಿರ್ತಾರೆ ಅವರು. ನೀವು my activity dot Google dot ಕಾಮ್ಗೆ ಹೋದ್ರೆ ನೀವು ಏನ್ ಯಾವ ಮೊಬೈಲಲ್ಲಿ ಯಾವ ಅಪ್ಲಿಕೇಶನ್ ಓಪನ್ ಮಾಡಿದ್ರಿ, ಯಾವ video ಓಪನ್ ಮಾಡಿದ್ರಿ, ಯಾವ ಲೊಕೇಶನ್ಗೆ ಹೋಗ್ಬಿಟ್ಟು ಎಷ್ಟು ಹೊತ್ತಿದ್ರಿ, ಇನ್ನೇನ್ ಮಾಡ್ಬೋದು.
dot com ಹೋದ್ರೆ ಇದ್ರಿ ಇನ್ನೇನ್ ಮಾಡ ಸಿ ಇದು ತುಂಬಾ ಕ್ರೀಪಿ ಅನ್ನಿಸ್ಬಹುದು. ಓಕೆ, ಸಿ ಎಲ್ಲಾ ವೆಬ್ಸೈಟ್ ಅವರು ನಿಮ್ಗೆ ಡೇಟಾ ಟ್ರ್ಯಾಕ್ ಮಾಡ್ತಾರೆ, ಬಟ್ ಗೂಗಲ್ ಅವರು they are openly every my activity dot Google dot com ಹೋಗ್ಬಿಟ್ಟು ನಿಮ್ಮ ಆಂಡ್ರಾಯ್ಡ್ ಸ್ಮಾರ್ಟ್ ಫೋನ್ ಅಲ್ಲಿ ಯಾವ ಗೂಗಲ್ ಅಕೌಂಟ್ ಯೂಸ್ ಮಾಡ್ತೀರಾ ಅಥವಾ ನಿಮ್ಮ ವೆಬ್ ಬ್ರೌಸರ್ ಕ್ರೋಮ್ ಇಂದ ಯಾವ ಅಕೌಂಟಿಗೆ ಲಾಗಿನ್ ಆಗಿರ್ತೀರಾ, ಆ ಅಕೌಂಟ್ ಇಂದ ಅಗೇನ್ ಲಾಗಿನ್ ಆದ್ರಿ ಅಂತ ಅನ್ಕೊಳ್ಳಿ. ನೀವು ಅಲ್ಲಿ ಹೋಗ್ಬಿಟ್ರೆ ಟೈಮ್ ಲೈನ್ ಇರುತ್ತೆ. ಟೈಮ್ ಲೈನ್ ನೋಡಿದ್ರೆ ನಮಗೆ ಗಾಬರಿ ಆಗ್ಬೋದು ಒಂದ್ ಸೆಕೆಂಡ್ಗೆ. ಯಾಕೆ ಅಂದ್ರೆ ಎಷ್ಟು ಆಪ್, ಯಾವ ಆಪ್ ಲಾಂಚ್ ಮಾಡಿದ್ರಿ, ಯಾವ ಟೈಮ್ಗೆ, ಎಷ್ಟು ಸೆಕೆಂಡ್ ಯೂಸ್ ಮಾಡಿದ್ರಿ, ಆ ದಿನ ಆ ಆಪ್ ನ ಎಷ್ಟು ಬಾರಿ ಲಾಂಚ್ ಮಾಡಿದ್ರಿ, ಯೂಟ್ಯೂಬ್ ನಲ್ಲಿ ಏನ್ ವಿಡಿಯೋಸ್ ಸರ್ಚ್ ಮಾಡಿದ್ರಿ, it's information ನೋಡಿದ್ರೆ ನಿಮಗೆ ಗಾಬರಿ ಆಗುತ್ತೆ. ಈವನ್ ಓಕೆ ಗೂಗಲ್ ಅಥವಾ ನೀವು ವಾಯ್ಸ್ ಸರ್ಚ್ ಯೂಸ್ ಮಾಡಿದ್ರೆ ಆ ವಾಯ್ಸ್ ಸರ್ಚ್ ನಲ್ಲಿ ಏನಂತ ಸರ್ಚ್ ಮಾಡಿದ್ರಿ, audio clippings, everything, each and everything ನೀವು ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ.
ಹೌದು
ಬಟ್ ಎಲ್ಲಾರು ಮಾಡ್ತಾರೆ. ಸಿ ಎಲ್ಲಾ ಈವನ್ ಆಪಲ್ ಅವರು ಮಾಡ್ತಾರೆ, ಬಟ್ ಅವ್ರು ಹೇಳ್ಕೊಳ್ಳಲ್ಲ ನಾವು ಮಾಡ್ತೀವಿ ಅಂತ.
ಹೌದು
ಬಟ್ ಗೂಗಲ್ ಹೇಳ್ತಾರೆ. ಅಂಡ್ ಈವನ್ ನಿಮ್ಗೆ ಆ ಕಂಟೆಂಟ್ ನ ಡಿಲೀಟ್ ಮಾಡೋದಕ್ಕೆ ಅಥವಾ ಎಷ್ಟು ನಿಮ್ಮನ್ನ ಟ್ರ್ಯಾಕ್ ಮಾಡಬೇಕು ಅಥವಾ ಎಷ್ಟು ನಿಮ್ಮನ್ನ ಟ್ರ್ಯಾಕ್ ಮಾಡಬಾರ್ದು ಅಂತಾನು ಇನ್ಫಾರ್ಮೇಶನ್ ಕೊಡ್ತಾರೆ.
ಹೌದು. ಈ ವಾಯ್ಸ್ ನೀವು ವಾಯ್ಸ್ ಸರ್ಚ್ ಮಾಡಿರ್ತೀರಲ್ವಾ, ನೀವು ಓಕೆ ಗೂಗಲ್ ಅಂದ್ಬಿಟ್ಟು ನೀವು ಏನಾದ್ರು ಒಂದು ಕ್ವಶನ್ ಕೇಳಿರ್ತೀರಲ್ವಾ, ಆ ಈಗ್ಲೂ ನಂದು ನಾಲ್ಕು ವರ್ಷ ಹಳೆ ವಾಯ್ಸ್ ಈಗ್ಲೂ ನಾನು ಕೇಳಬಹುದು, ಈಗ್ಲೂ ನಾನು ಕೇಳಬಹುದು ವಾಯ್ಸ್ ಹಿಸ್ಟ್ರಿಲಿ ನೀವು ವಾಯ್ಸ್ ಅಲ್ಲಿ ಏನ್ ಸರ್ಚ್ ಮಾಡಿದ್ರಿ ಅಂತ ನಾನು ಕೇಳಿದ್ರೆ, ಈಗ್ಲೂ ನಾನೇನೋ ಒಂದು ಕ್ವಶನ್ ಕೇಳಿರ್ತೀನಿ, who is the president of India ಅಂತ ನಾಲ್ಕು ವರ್ಷ ಕೇಳಿದ್ ಈಗ್ಲೂ ನನಗೆ ರೆಕಾರ್ಡಿಂಗ್ ಅಲ್ಲಿ ಗೂಗಲ್ ಹಿಸ್ಟ್ರಿ, ಗೂಗಲ್ ಆಕ್ಟಿವಿಟಿ ನಿಮ್ಗೆ ನೋಡೋದಿರುತ್ತೆ.
ಕ್ಲಿಪ್ಪಿಂಗ್ಸ್ ಇದೆ ನೋಡೋದು.
ತುಂಬಾ ಟ್ರ್ಯಾಕ್ ಮಾಡಿರುತ್ತೆ, ಈಗಿನಂತ ಅಲ್ಲ, ನಿಮ್ಗೆ ಗೊತ್ತಿಲ್ಲದೆ ತುಂಬಾ ವರ್ಷಗಳಿಂದ ನಿಮ್ಮನ್ನ ಟ್ರ್ಯಾಕ್ ಮಾಡ್ಕೊಂಡು ಅದನ್ನ ನಾವು ಟ್ರ್ಯಾಕ್ ಮಾಡೋದಕ್ಕೆ ರೀಸನ್ ಒಂದು ಅಡ್ವರ್ಟೈಸ್ಮೆಂಟ್ ಮೈನ್.
ಸಿ ಅಡ್ವರ್ಟೈಸ್ಮೆಂಟ್ ಇನ್ನೊಂದು ಆ ಟೈಲರ್ಡ್ ಎಕ್ಸ್ಪೀರಿಯನ್ಸ್ ಗೂಗಲ್ ಅವ್ರು ಏನಾಗುತ್ತೆ ಅಂದ್ರೆ, ಸಿ ನೀವು ಎವ್ರಿ ಡೇ ಗೂಗಲ್ ನಾವಲ್ಲಿ ಅದು ಏನ್ ಸರ್ಚ್ ಮಾಡ್ತೀರಾ ಅಂದ್ರೆ ಆ ನ್ಯೂಸ್ ಸಜೆಷನ್ಸ್ ಬರ್ತಾ ಹೋಗುತ್ತೆ. ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ನಿಮ್ಗೆ ad preferences, each and every one will have an app I D ಅಂತ, ಆಡ್ I D ಅಂತ ಇರುತ್ತೆ ನಿಮ್ದೇ ಸಪ್ರೇಟ್.
ಹೌದು ಹೌದು ಹೌದು.
ನಿಮ್ದು ಏನ್ ಇಂಟ್ರೆಸ್ಟ್ ಇರುತ್ತೆ ಅದ್ ಮಾತ್ರ ಆಡ್ಸ್ ಬರ್ತಾ ಇರುತ್ತೆ ನಿಮ್ಗೆ. ಸೊ ಮತ್ತೆ ನಿಮ್ಗೆ ಸ್ಟೋರಿ ಸಜೆಸ್ಟ್ ಮಾಡ್ತಾರೆ. ನಿಮ್ ಕೆಲವೊಂದು ವೆಬ್ಸೈಟ್ ಇಂದ ನಿಮ್ಗೆ ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಬಗ್ಗೆ ತುಂಬಾ ಹೆಚ್ಚು ಸರ್ಚ್ ಮಾಡ್ತೀರಾ ಅನ್ಕೊಳ್ಳಿ, ಆಟೋಮೆಟಿಕ್ ಆಗಿ ಕ್ರಿಕೆಟ್ ಸ್ಕೋರ್ ಕಾರ್ಡ್ ಬರ್ತಾ ಇರುತ್ತೆ, ಕ್ರಿಕೆಟ್ ವೆಬ್ಸೈಟ್ ಇಂದ ಆರ್ಟಿಕಲ್ಸ್ ಬರ್ತಾ ಇರುತ್ತೆ. ಈ ಕಾರಣಕ್ಕೆ ಗೂಗಲ್ ಅವರು ಯೂಸ್ ಮಾಡ್ಕೊಳ್ತಾರೆ ಮ್ಯಾಕ್ಸಿಮಮ್ ಆಗಿ, ಹೊರತು ಬೇರೆ ಇನ್ನೇನಕ್ಕೂ ಯೂಸ್ ಮಾಡಲ್ಲ.
ನೀವು ಇಲ್ಲಿ ನೋಡ್ಬೋದು ಈ ವೆಬ್ಸೈಟ್ ಅಲ್ಲಿ ನಾನು ಏನೇನ್ ಸರ್ಚ್ ಮಾಡಿದೀನಿ ಅಂತ ನಿಮ್ಗೆ ಇಲ್ಲಿ ನೋಡ್ಬೋದು. ಇದ್ರಲ್ಲಿ ಇದಿಷ್ಟು ನೋಡಿ, ನಾನು ಇಲ್ಲಿ ನೋಡಿ ಯಾವ ಅಪ್ಲಿಕೇಶನ್ ಜಾಸ್ತಿ ಯೂಸ್ ಮಾಡಿದೀನಿ ಅಂತ ನೋಡಿ. ಆಂಡ್ರಾಯ್ಡ್, ಯೂಟ್ಯೂಬ್, ಕ್ರೋಮೋನೆಲ್ಲ ಜಾಸ್ತಿ ಯೂಸ್ ಮಾಡಿದೀನಿ ಅಂತ. ಯಾವ video ನೋಡಿದೀನಿ ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ಬೋದು ನೀವು. ಇವೆಲ್ಲ ಫುಲ್ ಟ್ರ್ಯಾಕ್ ಮಾಡುತ್ತೆ. ನೆಕ್ಸ್ಟ್ ನಾನು ಬೇರೆ ಐಟಮ್ಸ್ ಅಂತ ಇದೆ ನೋಡಿ, ನಾನು ಯಾವ ಯಾವ ಅಪ್ಲಿಕೇಶನ್ ನಾನು ಓಪನ್ ಮಾಡಿದ್ದೆ ಅಂತ ಅನ್ನೋದು ಕೂಡ ತೋರಿಸುತ್ತೆ ನಿಮ್ಗೆ ಇಲ್ಲಿ.
Timings ಸಮೇತ.
timings ಗೂಗಲ್ ಸರ್ಚ್ ಓಪನ್ ಮಾಡಿದೀನಿ ಇಲ್ಲಿ. K S R T C new app ಇದೆಯಲ್ಲ, K S R T C booking app open ಮಾಡಿದೀನಿ. ಗೂಗಲ್ ನಾವು ಜಾಸ್ತಿ ಯೂಸ್ ಮಾಡಿದೀನಿ ನೋಡಿ ನೀವು ಇಲ್ಲಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೀನಿ, ಯೂಟ್ಯೂಬ್ ಮ್ಯಾನೇಜರು. ನೀವೇನೇನು ಅಪ್ಲಿಕೇಶನ್ ಯಾವ ಟೈಮಲ್ಲಿ ಓಪನ್ ಮಾಡಿದಿರಾ ಎಲ್ಲ ನಿಮಗೆ ಟ್ರ್ಯಾಕ್ ಮಾಡ್ಕೊಂಡಿರುತ್ತೆ.
ಮತ್ತೆ ಇದ್ರ ಜೊತೆಗೆ ನೀವು maps dot Google dot com bar timeline ಅಂತ ಹೋದ್ರೆ ಅಲ್ಲಿ ಹೆಂಗಂದ್ರೆ ನೀವು ಇನ್ ಇನ್ ಕೇಸ್ ನೀವು ಟೈಮ್ ಲೈನ್ ಫೀಚರ್ ಮ್ಯಾಪ್ಸ್ ಅಲ್ಲಿ ಎನೇಬಲ್ ಮಾಡಿದ್ರಿ ಅನ್ಕೊಳ್ಳಿ, ಈಚ್ ಅಂಡ್ ಎವ್ರಿ ಸ್ಪಾಟ್ ನೀವು ಆ ದಿನದಂದು ಎಲ್ಲಿ ಹೋಗಿದ್ರಿ, ಫಾರ್ ಎಕ್ಸಾಂಪಲ್ ಯಾವ್ದೋ ಹೋಟೆಲ್ಗೆ ಹೋದ್ರೆ ಆ ಹೋಟೆಲಲ್ಲಿ ಎಷ್ಟು ನಿಮಿಷ ಇದ್ರಿ, ಎವ್ರಿಥಿಂಗ್ ನಿಮಗೆ ಕ್ಲೀನ್ ಆಗಿ ಮ್ಯಾಪ್ ಔಟ್ ಆಗಿ ಬರತ್ತೆ.
ಹ್ಮ್ ಇದನ್ನ ನೀವು ಬೇರೆಯವ್ರನ್ನ ಬೇರೆಯವ್ರನ್ನ ಟ್ರ್ಯಾಕ್ ಮಾಡ್ದಂಗೆ ಇದು ಒಂಥರ ಗೂಗಲ್ ಅವ್ರು ನಿಮ್ಮನ್ನ ಎಷ್ಟು ಯಾವ ಲೆವೆಲ್ ಟ್ರ್ಯಾಕ್ ಮಾಡ್ತಿದಾರೆ ಅಂದ್ರೆ ನಿಮ್ಗೆ ಎವ್ರಿ ಆಕ್ಟಿವಿಟಿ ನೀವು ಏನೇ ಮಾತ್ ಈಗ ನಾನು ಮಾತಾಡ್ತಿರೋದು ಆಕ್ಚುಲಿ ಗೂಗಲ್ ಅವ್ರು ರೆಕಾರ್ಡ್ ಮಾಡ್ಕೋತಿದ್ದಾರೆ ಮಾಡ್ಕೋತಿದ್ದಾರೆ ಮಾಡ್ಕೋತಿದ್ದಾರೆ
ಸೊ ಮಾಡ್ತಿರ್ಬೋದು, ಗೊತ್ತಿಲ್ಲ. ಮತ್ ಇನ್ನೊಂದು ಎಷ್ಟು ಫಾಸ್ಟ್ ಅಂದ್ರೆ ನೀವು ಈಗ ನಿನ್ನ ಲೈಕ್ ಓಪನ್ ಮಾಡಿರ್ತೀಯ ಅಲ್ವಾ, ಈವನ್ ಟೂ ತ್ರೀ ಮಿನಿಟ್ಸ್ ಆದ ತಕ್ಷಣ ಅಪ್ಡೇಟ್ ಆಗಿರುತ್ತೆ.
ಹೌದೌದು
ಸೊ ಅಷ್ಟು ಫಾಸ್ಟು, ಅಷ್ಟು ಟೇಲರ್ ಮಾಡೋದು, ಇಟ್ಸ್ ತುಂಬಾ ಒಂಥರ ಹೆದರಿಕೆ ಏನಾಗುತ್ತೆ, ಒಂಥರ ಏನಪ್ಪಾ ಇದು ಅಂತ ಅನ್ಸುತ್ತೆ.
ಹ್ಮ್ ಹೌದೌದು ಹೌದು.
ಬಟ್ ಇರೋದೇ ಹಂಗೆ ಮಾಡ್ತಾ ಇದಾರೆ, ಹೇಳ್ತಾ ಇದಾರೆ, ಬಟ್
ಅವರು ಓಪನ್ ಆಗಿ ಹೇಳ್ಕೊಂಡ್ಬಿಟ್ಟು ಮಾಡ್ತಿದ್ದಾರೆ. ಆದ್ರೆ ಕೆಲವು ಜನ ಕೆಲವು ಇವರು ಹೇಳ್ಕೊಳಲ್ಲ, ಹಾಗೆ ಇನ್ನು ಒಳಗಡೆನೆ ಮಾಡ್ತಿರ್ತಾರೆ.
ಹೇಳ್ಕೊಡಲ್ಲ, ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಅಮೆರಿಕಾದಲ್ಲೆಲ್ಲ ಇದೆಯಲ್ಲ, ಸಿ ಎನ್ ಎಸ್ ಎ ಅವರು ಸ್ಪೈ ಮಾಡ್ತಾನೆ ಇದಾರೆ, ಎಲ್ಲಾರು ಡೇಟಾ ಟ್ರ್ಯಾಕ್ ಮಾಡ್ತಾ ಇದಾರೆ ಅಂತಾನೆ ಬರುತ್ತೆ.
ಹೌದೌದು ಹೌದು,
ಕೊಡಲ್ಲ, ಮಾಡ್ತಾ ಇರ್ತಾರೆ ನಮ್ಮ ಪ್ರಕಾರ ಆಬ್ವಿಯಸ್ ಆಗಿ, ಬಟ್ ಅದೇ ಕ್ವೈಟ್ ಅಸ್ಟಾನಿಶಿಂಗ್.
ಎಲ್ಲ ಮಾಡ್ತಿರ್ತಾರೆ. ಓಕೆ, ಇದಿಷ್ಟು ಗೂಗಲ್ ಅವರು ನಿಮ್ಮ ಯಾವ ಲೆವೆಲಿಗೆ ಟ್ರ್ಯಾಕ್ ಮಾಡ್ತಾರೆ ಅಂತ ಈಗಲೂ ಮಾಡ್ತಿದ್ದಾರೆ. ನೀವು ಹುಷಾರಾಗಿರಿ. ಈಗ ರೆಕಾರ್ಡ್ ಆಗ್ತಿರುತ್ತೆ ನಾವು ಗೂಗಲ್ ಅಲ್ಲಿ ಹೇಳ್ತಿರೋದೆಲ್ಲ, ಅದು ಬರಲ್ಲ ಬರಲ್ಲ.
ಬಟ್ ಇನ್ಕಾಗ್ನಿಟೋ ಮೋಡಲ್ಲಿ ನೀವು ಸರ್ಚ್ ಮಾಡಿದ್ರೆ ಅದು ಇಲ್ಲಿ ಶೋ ಅಪ್ ಆಗಲ್ಲ.
ಓಕೆ, ಇದಿಷ್ಟು ಗೂಗಲ್ ಅವರು ಟ್ರ್ಯಾಕ್ ಮಾಡೋ ಬಗ್ಗೆ. ನಿಮ್ಗೆ ಈ video ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಕೆಳ ಲೈಕ್ ಬಟನ್ ಇರೋದನ್ನ ಕೆಳಗಡೆ ಕ್ಲಿಕ್ ಮಾಡಿ ಲೈಕ್ ಮಾಡಿ. ನಮ್ಮ ಬೇರೆ ಬೇರೆ ವಿಡಿಯೋಗೆ Tech in Kannada YouTube ಚಾನಲ್ಗೆ Subscribe ಮಾಡಿ. ಬಾಯ್.